ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಪಡ್ಡು ಮಾಡೋ ರೆಸಿಪಿಯನ್ನು ತೋರಿಸ್ತೀನಿ ನಿಮಗೆ. ಇದು ನಿನ್ನೆ ವಿಡಿಯೋ ಸ್ನೇಹಿತರೆ, ನಿನ್ನೆ ಹಾಕೋದಕ್ಕಾಗಲಿಲ್ಲ, ಅದಕ್ಕೋಸ್ಕರ ಇವತ್ತು ನಿಮಗೆ ಈ ವಿಡಿಯೋನ ಹಾಕ್ತಾಯಿದ್ದೀನಿ. ಬನ್ನಿ ನೋಡೋಣಂತೆ. ನಾನಿಲ್ಲಿ ರೇಷನ್ ಅಕ್ಕಿಯನ್ನು ತೊಗೊಂಡಿದ್ದೀನಿ. ನೀವು ಅಡುಗೆಗೆ ಬಳಸ್ತೀರಲ್ವ ಆ ಅಕ್ಕಿ ಸೋನಾ ಮಸೂರಿ ಸಹ ತೊಗೋಬೋದು. ನಾನಿಲ್ಲಿ ನಾಲ್ಕು ಲೋಟ ಆಗಷ್ಟು ಅಕ್ಕಿಯನ್ನು ಹಾಕ್ತಾಯಿದ್ದೀನಿ. ನೀವು ಪಾವಲ್ಲಿ ಅಳತೆ ಮಾಡ್ಕೋಬೋದು, ಲೋಟದಲ್ಲಿ ಅಥವಾ ಬಟ್ಲಲ್ಲಿ ಸಹ ಅಳತೆ ಮಾಡಿಕೊಂಡು ಹಾಕ್ಬೋದು. ನಾನಿಲ್ಲಿ ನಾಲ್ಕು ಲೋಟ ಅಕ್ಕಿ ಹಾಕಿದ್ದೀನಿ. ಇದಕ್ಕೆ ಒಂದು ಲೋಟದಷ್ಟು ಗುಂಡುದ್ದಿನ ಬೇಳೆನ ಹಾಕ್ತಾಯಿದ್ದೀನಿ, ಅಥವಾ ಉದ್ದಿನ ಕಾಳು ಅಂತ ಸಹ ಹೇಳ್ಬೋದು. ನೀವು ಯಾವ ಉದ್ದಿನ ಬೇಳೆನಾದರೂ ಹಾಕೋಬೋದು ಸ್ನೇಹಿತರೆ. ನಾನು ದೋಸೆಗೆ ಪಡ್ಡಿಗೆ ಅಂತ ಇದನ್ನೇ ತರ್ತೀನಿ, ಇಡ್ಲಿಗೂ ಅಷ್ಟೇ ಇದನ್ನೇ ಹಾಕ್ತೀನಿ. ಒಂದು ಲೋಟದಷ್ಟು ಹಾಕಿದ್ದೀನಿ. ಇದಕ್ಕೆ ಕಾಲು ಲೋಟದಷ್ಟು ಅವಲಕ್ಕಿ ಹಾಕಿದ್ದೀನಿ, ಗಟ್ಟಿ ಅವಲಕ್ಕಿ. ಮತ್ತು ಒಂದು ಹಿಡಿ ಆಗಷ್ಟು ಕಡಲೆಬೇಳೆ ಹಾಕ್ತಾಯಿದ್ದೀನಿ. ನೀವು ಲೋಟದಲ್ಲೇ ಅಳತೆ ಮಾಡ್ತೀನಿ ಅಂತಂದರೆ ಕಾಲು ಲೋಟದಷ್ಟು, ಸ್ವಲ್ಪ ಕಡಿಮೆ ಹಾಕಿದ್ರೂ ಸಾಕು. ಕಡಲೆಬೇಳೆ ಹಾಕೋದ್ರಿಂದ ಒಳ್ಳೆ ಕೆಂಪಾಗಿ ತುಂಬ ಚೆನ್ನಾಗಿ ಬರುತ್ತೆ ಪಡ್ಡುಗಳು. ಇಲ್ಲಿ ಒಂದು ಚಮಚ ಆಗಷ್ಟು ಮೆಂತ್ಯಕಾಳನ್ನು ಹಾಕಿದ್ದೀನಿ. ಇದಿಷ್ಟೇ ಪಡ್ಡಿಗೆ ಹಾಕೋದು ಇಷ್ಟೇ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ. ದೋಸೆಗೆ ಬೇರೆ ಥರ ಹಾಕ್ತೀವಿ, ಮತ್ತು ಪಡ್ಡುಗೆನೆ ಬೇರೆ ಥರ ಹಾಕ್ತೀವಿ. ದೋಸೆಗೆ ಈಗಾಗಲೇ ನಿಮಗೆ ತೋರಿಸಿದ್ದೀನಿ ಯಾವ್ಯಾವ ಮೆಜರ್ಮೆಂಟಲ್ಲಿ ಏನೇನು ಹಾಕಬೇಕು ಅಂತ. ಪಡ್ಡಿಗೆ ಮಾತ್ರ ಉದ್ದಿನಬೇಳೆ, ಒಂದು ಸ್ವಲ್ಪ ಕಡಲೆಬೇಳೆ, ಅವಲಕ್ಕಿ, ಮೆಂತ್ಯ ಹಾಕಿದ್ರೆ ಸಾಕು. ಒಂದು ನಾಲ್ಕೈದು ಸಲ ಚೆನ್ನಾಗಿ ತೊಳ್ಕೊಂಡಿದ್ದೀನಿ ನಾನು. ರೇಷನ್ ಅಕ್ಕಿ ಅಲ್ವಾ, ಸ್ವಲ್ಪ ಧೂಳಿರುತ್ತೆ ಅಂತ. ಆಮೇಲೆ ನೆನೆ ಹಾಕಿದ್ದೀನಿ. ಈಗ ರುಬ್ತಾ ಇದ್ದೀನಿ, ಗ್ರೈಂಡರ್ಗೆ ಹಾಕಿದ್ದೀನಿ. ಬೆಳಗ್ಗೆ ಹತ್ತು ಗಂಟೆಗೆ ನೆನೆ ಹಾಕಿದ್ದೆ ಹಿಂದಿನ ದಿವಸ. ಸಂಜೆ ಆರು ಗಂಟೆಗೆ ನಾನು ಗ್ರೈಂಡರ್ಗೆ ಹಾಕಿದ್ದೀನಿ, ಚೆನ್ನಾಗಿ ನೆಂದಿರುತ್ತೆ ಅಂತ. ಇದನ್ನು ನುಣ್ಣಗೆ ಹಿಟ್ಟನ್ನು ರುಬ್ಕೊಂಡು ರಾತ್ರಿ ಹಿಟ್ಟು ಮಾಡಿಕೊಂಡು ತೆಗೆದಿಟ್ಬಿಡಬೇಕು. ಈಗ ನೋಡಿರಿ, ತುಂಬ ಚೆನ್ನಾಗಿ ಉದುಗ್ ಬಂದಿತ್ತು ಹಿಟ್ಟು, ಮೇಲೆಲ್ಲ ಉಕ್ಬಿಟ್ಟಿತ್ತು, ಅದೆಲ್ಲ ಕ್ಲೀನ್ ಮಾಡಿಕೊಂಡೆ. ಈಗ ನೋಡಿರಿ ಹಿಟ್ಟು ರೆಡಿಯಾಗಿದೆ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ, ಒಂದು ಸ್ವಲ್ಪ ಸಕ್ಕರೆ ಹಾಕಿದ್ದೀನಿ, ಕೆಂಪಗೆ ಬರುತ್ತೆ ಅಂತ. ಈಗ ಪಡ್ಡು ಹಾಕಲಿಕ್ಕೆ ಶುರು ಮಾಡಿಬಿಡೋಣ ಬನ್ನಿ ಸ್ನೇಹಿತರೆ. ಫಸ್ಟು ಪಡ್ಡು ಹಂಚುಗಳಿಗೆ ಎಣ್ಣೆ ಹಾಕೋಬೇಕು. ಒಂಚೂರು ಧಾರಾಳವಾಗೇ ಹಾಕಬೇಕು ಎಣ್ಣೆ, ಇಲ್ಲಾಂದರೆ ಹತ್ಕೊಂಡ್ಬಿಡುತ್ತೆ. ನಂದು ನಾನ್ ಸ್ಟಿಕ್ ಅಲ್ಲ, ಅದಕ್ಕೋಸ್ಕರ ಈ ಕಬ್ಬಿಣದೆಲ್ಲ ಬರುತ್ತಲ್ಲ, ಬೀಡಿಂದು ಅಂತಾರೆ ಅದು, ಹಾಗಾಗಿ ನಾನು ಒಂದು ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿದ್ದೀನಿ. ಇದಕ್ಕೆ ಒಂಚೂರು ಫಸ್ಟಿಗೆ ಒಂದು ಸ್ವಲ್ಪ ಹಾಕ್ಕೊಂಡು ಮಧ್ಯಕ್ಕೆ ಅದನ್ನು ತೆಗೆದುಬಿಡಬೇಕು ಸ್ನೇಹಿತರೆ, ಅದನ್ನು ತಿನ್ನೋದಕ್ಕೆ ಹೋಗಬಾರ್ದು. ನಿಮಗೆಲ್ಲ ಗೊತ್ತಿರುತ್ತೆ, ನಾನು ಚಪಾತಿ ಪೂರಿ ಏನೇ ಮಾಡಿದ್ರೂ ಒಂದು ಸ್ವಲ್ಪ ಅದಕ್ಕೆ ಹಾಕಿ ಒಲೆಗೆ ಆಮೇಲೆ ತೆಗೆದುಬಿಡ್ತೀನಿ, ಅದನ್ನು ಯಾರೂ ತಿನ್ನಬಾರ್ದು. ಆಮೇಲೆ ನಾವೆಲ್ಲ ತಿನ್ನೋದಕ್ಕೆ ಪಡ್ಡುಗಳನ್ನು ಮಾಡ್ಕೊತೀನಿ. ಯಾವಾಗಲೂ ಅಷ್ಟೇ ಸ್ನೇಹಿತರೆ, ಒಂದು ಪಾತ್ರೆಯಲ್ಲಿ ಅನ್ನ ಮಾಡಿದ್ದೀವಿ ಅಂತಂದರೆ ಅದನ್ನು ಮೊದಲಿಗೆ ಗಂಡಸರಿಗೆ ಬಡಿಸ್ಬಾರ್ದು ಅಂತ ಹೇಳ್ತಾರೆ ಶಾಸ್ತ್ರದ ಪ್ರಕಾರ. ಅದಕ್ಕೋಸ್ಕರ ಅದು ಮೇಲ್ಗಡೆ ಅನ್ನವನ್ನು ಒಂದು ಸ್ವಲ್ಪ ತೆಗೆದುಬಿಟ್ಟು ಆಮೇಲೆ ಗಂಡಸರಿಗೆ ಊಟಕ್ಕೆ ಬಡಿಸ್ಬೇಕು ಅಂತ. ಹೆಣ್ಮಕ್ಳು ತಿನ್ಬೋದು ಅಂತಾರೆ, ಆದರೆ ಗಂಡಸರಿಗೆ ಮಾತ್ರ ನಾವು ತುಂಬಿದ ಪಾತ್ರೆ ಅನ್ನನ ಗಂಡಸರಿಗೆ ಊಟಕ್ಕೆ ಬಡಿಸ್ಬಾರ್ದು ಅಂತ ಹೇಳ್ತಾರೆ. ಈಗ ನೋಡಿರಿ ಪಡ್ಡುಗಳನ್ನು ಹಾಕ್ತಾಯಿದ್ದೀನಿ.
ಸ್ವಲ್ಪ ಕಡಿಮೆನೇ ಹಾಕಬೇಕು, ಯಾಕಂದರೆ ಅದು ಮತ್ತೆ ಉಬ್ಕೊಂಡು ಬರುತ್ತೆ ಮೇಲಕ್ಕೆ. ಮೇಲೆ ಒಂದು ಸ್ವಲ್ಪ ಎಣ್ಣೆ ಹಾಕಿ ಬಿಟ್ಬಿಟ್ರೆ ತುಂಬ ಚೆನ್ನಾಗಿ ಕೆಂಪಗೆ ತೋರಿಸ್ತೀನಿ ನಿಮ್ಗೆ ಯಾವ ಥರ ಬರುತ್ತೆ ಪಡ್ಡುಗಳಂತ. ಇದರಿಂದ ದೋಸೆ ಸಹ ಮಾಡ್ಕೋಬೋದು ಸ್ನೇಹಿತರೆ. ಹಿಟ್ಟು ಉಳಿದಿರುತ್ತಲ್ಲ, ಮಾರನೇ ದಿವಸ ದೋಸೆ ಮಾಡ್ಕೊಂಡು ತಿನ್ಬೋದು. ನಿನ್ನೆ ವಿಡಿಯೋ ಹಾಕೋಣ ಅಂದ್ಕೊಂಡೆ, ಟೈಮ್ ಸಾಲಿಲ್ಲ ಸ್ನೇಹಿತರೆ, ಸ್ವಲ್ಪ ಬ್ಯುಸಿ ಇದ್ದೆ ನಿನ್ನೆ, ಅದಕ್ಕೋಸ್ಕರ ವಿಡಿಯೋ ಹಾಕ್ಲಿಕ್ಕಾಗಲಿಲ್ಲ. ಇವತ್ತು ಹಾಕ್ತಾಯಿದ್ದೀನಿ. ಹಾಗೆ ತುಂಬ ಜನ ಸಾರಿನ ಪುಡಿ ರೆಸಿಪಿ ತೋರಿಸ್ರಿ ಅಂತ ಕೇಳ್ತಾಯಿದ್ರಿ. ನಿನ್ನೆ ಸಂಜೆ ನಾನು ಸಾರಿನ ಪುಡಿ ಮಾಡಿಕೊಂಡೆ, ಅದ್ರ ವಿಡಿಯೋನು ಮಾಡಿದ್ದೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಂತೆ. ಇವತ್ತು ಸಾರು ಮಾಡ್ಕೊಳ್ಳೋ ರೆಸಿಪಿನ ನಿಮಗೆ ತೋರಿಸ್ಕೊಡ್ತೀನಿ. ಅದೇ ಸಾರಿನ ಪುಡಿ ಬಳಸಿ ನಾನು ರಾತ್ರಿ ಸಾರು ಮಾಡಿದ್ದೆ. ಈಗ ಪಕ್ಕದಲ್ಲಿ ನಾನು ಚಟ್ನಿಗೆ ಹುರ್ಕೊತಾ ಇದ್ದೀನಿ ಸ್ನೇಹಿತರೆ. ಒಂದು ಸೈಡ್ ಪಡ್ಡ ಆಗ್ತಾ ಇರಲಿ, ಅಷ್ಟೊತ್ತಿಗೆ ಚಟ್ನಿ ಮಾಡ್ಕೊಂಬರೋಣಂತೆ. ನಾನಿಲ್ಲಿ ಐದರಿಂದ ಆರು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದು ತುಂಬ ಸಪ್ಪೆ ಇತ್ತು, ಖಾರ ಇಲ್ಲ, ಅದಕ್ಕೋಸ್ಕರ ಜಾಸ್ತಿ ಹಾಕ್ಕೊತಾ ಇದ್ದೀನಿ ಅಷ್ಟೇ. ನೀವು ಖಾರ ಇದೆ ಅಂತಂದರೆ ನೋಡ್ಕೊಂಡು ಹಾಕ್ಕೊಳ್ರಿ. ಸ್ವಲ್ಪ ಎಣ್ಣೆಯಲ್ಲಿ ಹಸಿಮೆಣ್ಸಿನ್ಕಾಯಿನ ಬಾಡಿಸ್ಕೊತಾ ಇದ್ದೀನಿ ನೋಡಿರಿ. ಈ ಕಡೆ ಪಡ್ಡು ಸಹ ಆಗ್ತಾಯಿದೆ. ನಾನು ಈ ಥರ ಚಮಚದಿಂದನೇ ತೆಗಿತೀನಿ ಸ್ನೇಹಿತರೆ. ತುಂಬ ಜನ ಅದು ಪಡ್ಡು ತೆಗಿಯೋದೆಲ್ಲ ಬಳಸ್ತಾರೆ, ನನಗೆ ಅಷ್ಟು ಅದರಿಂದ ಬರೋದಿಲ್ಲ ನೀಟಾಗಿ. ಇದರಿಂದ ಆದರೆ ತುಂಬ ಚೆನ್ನಾಗಿ ಚಮಚದಿಂದನೇ ನಾನು ತೆಗೆದುಬಿಡ್ತೀನಿ. ನೋಡಿರಿ ಎಷ್ಟು ಕೆಂಪಾಗಿ ಕ್ರಿಸ್ಪಾಗಿ ತುಂಬ ಚೆನ್ನಾಗಿ ಬಂದಿತ್ತು ಪಡ್ಡು. ಸ್ವಲ್ಪ ಒಂದು ಫಸ್ಟ್ ಟೈಮ್ ಹಾಕಿದ್ದು ಒಂದು ಸ್ವಲ್ಪ ಹತ್ಕೊಂಡಂಗೆ ಆಗುತ್ತೆ. ನಿಧಾನಕ್ಕೆ ನಾವು ತೆಕ್ಕೊಂಡ್ರೆ ಇನ್ನು ನೆಕ್ಸ್ಟ್ ಹಾಕ್ತಾ ಹಾಕ್ತಾ ತುಂಬ ಚೆನ್ನಾಗಿ ಅದಾಗದೇ ಬಿಟ್ಕೊಂಡು ಬರುತ್ತೆ ಪಡ್ಡುಗಳನ್ನ. ನೋಡಿರಿ ಇಲ್ಲಿ ಇದಕ್ಕೆ ಜೀರಿಗೆ ಹಾಕ್ತಾಯಿದ್ದೀನಿ ಚಟ್ನಿಗೆ. ಒಂದು ಚಮಚದಷ್ಟು ಜೀರಿಗೆ, ಒಂದು ಸ್ವಲ್ಪ ಒಂದು ಕಾಲು ಚಮಚದಷ್ಟು ಮೆಂತ್ಯ ಕಾಳನ್ನು ಹಾಕ್ತಾಯಿದ್ದೀನಿ. ಮೆಂತ್ಯ ಜೀರಿಗೆ ಇದನ್ನು ಅಡುಗೆಯಲ್ಲಿ ಯಥೇಚ್ಛವಾಗಿ ಬಳಸಬೇಕು ಸ್ನೇಹಿತರೆ, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಇದಕ್ಕೆ ಒಂದು ಸ್ವಲ್ಪ ಪರಿಮಳಕ್ಕೆ ಇಂಗನ್ನು ಹಾಕಿ ಕಾಯಿ ತುರಿಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಕಾಯಿ ತುರಿ ನಾನಿಲ್ಲಿ ಬೆಚ್ಚಗೆ ಮಾಡ್ಕೊತಾ ಇದ್ದೀನಿ, ತುಂಬ ಹುರಿಯೋಷ್ಟೇನಿಲ್ಲ ಸ್ನೇಹಿತರೆ. ಯಾಕಂದರೆ ಒಂದೊಂದು ಸಲ ನಾವು ರಾತ್ರಿಗೂ ಸಹ ಚಟ್ನಿ ಬಳಸ್ಕೊತೀವಿ ಅಂತಂದರೆ ಅನ್ನಕ್ಕೆ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ ಚಟ್ನಿ. ಹಾಗಾಗಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡ್ರೆ ಈ ಬೇಸಿಗೆಯಲ್ಲಿ ಕೆಡೋದಿಲ್ಲ ಬೇಗ ಅಂತ, ಇಲ್ಲಾಂದರೆ ಒಂಥರ ಹಳಸ್ದು ವಾಸನೆ ಬಂದುಬಿಡುತ್ತೆ, ಅದಕ್ಕೋಸ್ಕರ. ಈಗ ನೋಡಿರಿ ಇಲ್ಲೊಂದು ರೌಂಡ್ ಪಡ್ಡ ಆಗಿದೆ. ಒಂದು ಒಬ್ಬಿ ಅಂತ ಕರಿತೀವಿ ನಾವು. ಒಂದು ಒಬ್ಬಿ ಅಂತಂದರೆ ಅದರಲ್ಲಿ ಎಷ್ಟಿರುತ್ತೋ ಅಷ್ಟಕ್ಕೆ ಒಂದು ಒಬ್ಬಿ ಅಂತ ಕರಿತೀವಿ. ನೋಡಿರಿ ತುಂಬ ಚೆನ್ನಾಗಿ ಬರ್ತಾಯಿದೆ ಪಡ್ಡುಗಳು. ಇದೇ ಮೆಜರ್ಮೆಂಟಲ್ಲಿ ಹಾಕ್ಕೊಳ್ರಿ ಸ್ನೇಹಿತರೆ, ತುಂಬ ಚೆನ್ನಾಗಿ ಬರುತ್ತೆ. ನೀವು ಉದ್ದಿನ ಕಾಳಾದರೂ ಹಾಕ್ಕೊಳ್ರಿ, ಇಲ್ಲಾಂದರೆ ಒಡೆದಂಥ ಉದ್ದಿನ ಬೇಳೆ ಆದರೂ ಪರವಾಗಿಲ್ಲ.
ಪಡ್ಡು ಮಾಡೋವಾಗ ಮಾತ್ರ ಒಂದು ಸ್ವಲ್ಪ ಉದ್ದಿನಬೇಳೆ ಜಾಸ್ತಿ ಇರಬೇಕು. ದೋಸೆಗೆ ನೀವು ಒಂದು ಸ್ವಲ್ಪ ಕಡಿಮೆ ಹಾಕ್ಕೊಂಡ್ರೂ ಪರವಾಗಿಲ್ಲ, ಒಂದು ಲೋಟ ಬೇಕಾಗಲ್ಲ ದೋಸೆ ಮಾಡೋವಾಗ. ಒಂದು ಮುಕ್ಕಾಲು ಲೋಟದಷ್ಟು ಉದ್ದಿನಬೇಳೆ ಹಾಕಿದ್ರೆ ಸಾಕು ದೋಸೆಗೆ. ಪಡ್ಡಿಗೆ ಮಾತ್ರ ಒಂದು ಸ್ವಲ್ಪ ಉದ್ದಿನಬೇಳೆ ಜಾಸ್ತಿ ಇರಬೇಕು. ಅದಕ್ಕೋಸ್ಕರ ನಾನು ಒಂದು ಒಂದು ಲೋಟದಷ್ಟು ಹಾಕಿದ್ದೀನಿ. ಹಿಟ್ಟು ಅಷ್ಟೇ ಸ್ನೇಹಿತರೆ, ಗಟ್ಟಿ ಇರಬೇಕು. ಪಡ್ಡು ಮಾಡೋವಾಗ ಮಾತ್ರ ಹಿಟ್ಟು ಗಟ್ಟಿ ಇರಬೇಕು. ದೋಸೆಗೆ ಸ್ವಲ್ಪ ಹಿಟ್ಟು ನೀರಾಗಿದ್ದರೂ ಪರವಾಗಿಲ್ಲ. ಈಗ ಇನ್ನೊಂದು ಒಬ್ಬಿ ನಾನು ಇಲ್ಲಿ ಹಾಕ್ತಾಯಿದ್ದೀನಿ, ಪಡ್ಡುಗಳನ್ನು ತಿರುಗಿಸಾಕ್ತಾಯಿದ್ದೀನಿ. ಈ ಥರದ ಚಮಚ ತುಂಬ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಸ್ವಲ್ಪ ಮುಂದೆ ಚೂಪಾಗಿರುತ್ತಲ್ಲ, ಹಾಗಾಗಿ ಇದರಿಂದ ತುಂಬ ಚೆನ್ನಾಗಿ ಅದನ್ನು ತಿರುಗಿಸಿ ಹಾಕೋಬೋದು. ಈಗ ಚಟ್ನಿ ಮಾಡ್ಕೊಂಬಿಡೋಣ ಬನ್ನಿ. ಇದೊಂದು ಸ್ವಲ್ಪ ತಣ್ಣಗಾಗಿದೆ. ಇದಕ್ಕೆ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಹಾಗೆ ಒಂದು ಸ್ವಲ್ಪ ಹುರ್ಗಡ್ಲೆಯನ್ನು ಹಾಕಿದ್ದೀನಿ. ಚೆನ್ನಾಗಿ ಬರುತ್ತೆ, ಸ್ವಲ್ಪ ಗಟ್ಟಿನೂ ಬರುತ್ತೆ, ಟೇಸ್ಟೂ ಚೆನ್ನಾಗಿರುತ್ತೆ ಅಂತ. ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣು ಹುಳಿಗೆ ಇದನ್ನು ಫಸ್ಟು ಒಂದು ಸಲ ಗ್ರೈಂಡ್ ಮಾಡ್ಕೊಂಡು ಬಿಡ್ತೀನಿ. ಆಮೇಲೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ತುಂಬ ನೈಸಾಗಿ ಚಟ್ನಿಯನ್ನು ಮಾಡ್ಕೋಬಾರ್ದು, ಸ್ವಲ್ಪ ತರ್ತರಿ ಇದ್ರೇ ರುಚಿ ಚೆನ್ನಾಗಿರುತ್ತೆ. ನಾವು ಒರಳಲ್ಲಿ ರುಬ್ಬಿದರೆ ಹೇಗಿರುತ್ತೋ ಹಾಗಿರುತ್ತೆ ನೋಡಿರಿ. ಒಂದು ಸ್ವಲ್ಪ ನೀರು ಹಾಕಿ ಒಂದು ರೌಂಡ್ ತಿರುಗಿಸ್ತೀನಿ ಸಾಕು. ಈ ಚಟ್ನಿ ರೆಡಿ ಆಯಿತು. ಈಗ ಇದಕ್ಕೀಗ ಒಗ್ಗರಣೆ ಮಾಡ್ಕೊಂಡು ಬಿಡೋಣ ಚಟ್ನಿಗೆ. ಒಂದು ಮೂರು ಚಮಚದಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ ಹಾಕಿದ್ರೆ ಚಟ್ನಿ ಚೆನ್ನಾಗಿರುತ್ತೆ. ಸ್ವಲ್ಪ ಹಿಂಗೆ ಹಾಕಬೇಕು. ಮತ್ತು ಒಣಮೆಣ್ಸಿನ್ಕಾಯಿನ ಹಾಕಿದ್ದೀನಿ ನಾನು ಮುರಿದ್ಬಿಟ್ಟು. ಕರ್ಬೇವಿನ ಸೊಪ್ಪು ಹಾಕಿದರೆ ಒಗ್ಗರಣೆ ರೆಡಿ ಆಯಿತು. ಈಗ ಚಟ್ನಿಗೆ ಒಗ್ಗರಣೆ ಕೊಟ್ಬಿಟ್ಟು ಪಡ್ಡು ಸಹ ಆಯಿತು. ಬನ್ನಿ ಸ್ನೇಹಿತರೆ, ಸರ್ವ್ ಮಾಡಿಬಿಡೋಣಂತೆ. ನೋಡಿರಿ, ರುಚಿಯಾದಂತಹ ಕಾಯಿ ಚಟ್ನಿ. ನೀವು ಪಡ್ಡಿಗೆ ಕಡಲೆಕಾಯಿ ಚಟ್ನಿ ಸಹ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಕಾಯಿ ತುರಿ ಜೊತೆಗೆ ಒಂದು ಸ್ವಲ್ಪ ಕಡಲೆಕಾಯಿ ಹುರಿದು ಹಾಕ್ಕೊಂಡು ಮಾಡಿದ್ರೆ ಅದನ್ನು ಅಷ್ಟೇ ತುಂಬ ರುಚಿಯಾಗಿರುತ್ತೆ. ನೋಡಿರಿ, ಪಡ್ಡುಗಳು ಎಷ್ಟು ಚೆನ್ನಾಗಿದೆ ಅಲ್ವಾ? ನಿಮಗೆಲ್ಲ ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ. ಈಗ ನೀವು ಮಾಡ್ಕೊಳ್ರಿ, ನಾಳೆನೇ ಮಾಡ್ಕೊಂಡು ತಿನ್ನಿರಿ ಸ್ನೇಹಿತರೆ. ನೋಡಿರಿ, ತುಂಬ ಸಾಫ್ಟಾಗಿ ಒಳಗಡೆ ಎಲ್ಲ ಸಾಫ್ಟ್ ಇದೆ, ಮೇಲೆಲ್ಲ ತುಂಬ ಕ್ರಿಸ್ಪಾಗಿದೆ. ಪಡ್ಡು ಚಟ್ನಿ ರೆಡಿ ಆಯಿತು. ಇದು ನಿನ್ನೆ ವಿಡಿಯೋ ಅಂತ ಹೇಳಿದೆ ನಿಮಗೆ. ಮತ್ತು ನಿನ್ನೆ ಸಾಯಂಕಾಲ ಸಾರಿನ ಪುಡಿ ಮಾಡಿದೆ ಸ್ನೇಹಿತರೆ, ಖಾಲಿಯಾಗಿತ್ತು. ಹಾಗೆಯೇ ಫ್ರೆಶ್ಶಾಗಿ ಸಾರು ಸಹ ಮಾಡಿದ್ದೀನಿ. ಸಾರಿನ ಪುಡಿ ರೆಸಿಪಿ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಂತೆ. ಯಾಕೆ ಅಂತಂದರೆ ಇದರಲ್ಲೇ ಹಾಕಿಬಿಟ್ರೆ ಕೆಲವೊಬ್ಬರು ಸಾರಿನ ಪುಡಿ ಕೇಳ್ತಾ ಇರ್ತಾರೆ, ಇದರಲ್ಲಿ ನೋಡ್ಕೊಳ್ಳೋದಕ್ಕೆ ಆಗೋದಿಲ್ಲ, ಅವ್ರಿಗೆ ಗೊತ್ತಾಗೋದಿಲ್ಲ. ಅದಕ್ಕೋಸ್ಕರ ಸಾರಿನ ಪುಡಿ ರೆಸಿಪಿನೇ ಬೇರೆ ಹಾಕ್ತೀನಿ. ಈಗ ಬೇಳೆ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ ನಾನು. ನಿನ್ನೆ ಅನ್ನ ಸಾರು ಮಾಡಿದೆ ರಾತ್ರಿ, ಬೆಳಗ್ಗೆ ಪಡ್ಡು ಚಟ್ನಿ ಮಾಡ್ಕೊಂಡಿದ್ವಿ ಸ್ನೇಹಿತರೆ. ಹಾಗಾಗಿ ಏನೂ ಮಾಡಿಲ್ಲ, ಬೇರೆ ಅನ್ನ ಸಾರು ಏನೂ ಮಾಡಿರಲಿಲ್ಲ.
ಮತ್ತು ರಾತ್ರಿಗೆ ಅನ್ನ ಬೇಕೇ ಬೇಕಾಗುತ್ತೆ. ಹಾಗಾಗಿ ಸಾರು ಮಾಡೋದು ನಿಮಗೆಲ್ಲ ತೋರಿಸ್ಕೊಟ್ಟಿದ್ದೀನಿ ಆಗಲೇ. ಇವಾಗ ಸುಮ್ಮನೆ ಫ್ರೆಶ್ಶಾಗಿ ಪುಡಿ ಮಾಡಿದ್ನಲ್ಲ, ಹಾಗಾಗಿ ನಿಮಗೆ ವೀಡಿಯೋ ಹಾಕ್ತಾಯಿದ್ದೀನಿ ಅಷ್ಟೇ. ಸಾರಿನ ಪುಡಿ ಅಂತೂ ತುಂಬ ಚೆನ್ನಾಗಾಗಿದೆ. ನೆಕ್ಸ್ಟ್ ವಿಡಿಯೋ ಬರುತ್ತೆ, ಕಾಯ್ತಾ ಇರಿ. ಬೆಳಗ್ಗೆ ಒಂದು ಸಲ ನಾವು ಅನ್ನ ತಿಂದಿಲ್ಲ ಅಂದರೆ ಸ್ನೇಹಿತರೆ ಇರೋದಕ್ಕಾಗೋದೇ ಇಲ್ಲ. ಯಾಕೆ ಅಂತಂದರೆ ಚತುರ್ಯುಗಗಳಲ್ಲಿನೂ ಮನುಷ್ಯ ಮನುಷ್ಯನ ಪ್ರಾಣ ಯಾವುದ್ರ ಮೇಲೆ ಅವಲಂಬನೆ ಆಗಿತ್ತು ಅಂತಂದರೆ, ಫಸ್ಟು ಸತ್ಯಯುಗ ಅಂತ ಇದೆಯಲ್ಲ, ನಾಲ್ಕು ಯುಗಗಳಲ್ಲಿ ಸತ್ಯಯುಗದಲ್ಲಿ ಅಸ್ಥಿಗತ ಪ್ರಾಣ ಅಂತ ಹೇಳ್ತಾರೆ. ಅಂದರೆ ಶರೀರದಲ್ಲಿ ಮೂಳೆ ಇರುವವರಿಗೆ ಮಾತ್ರ ಪ್ರಾಣ ಇರ್ತಾಯಿತ್ತು. ತ್ರೇತಾಯುಗದಲ್ಲಿ ಮಾಂಸಗತ ಪ್ರಾಣ ಅಂತ ಹೇಳ್ತಾರೆ. ಅಂದರೆ ಶರೀರದಲ್ಲಿ ಮಾಂಸಖಂಡಗಳು ಇರುವವರೆಗೆ ಪ್ರಾಣ ಇರ್ತಾಯಿತ್ತು. ದ್ವಾಪರ ಯುಗದಲ್ಲಿ ರಕ್ತಗತ ಪ್ರಾಣ ಅಂತ ಹೇಳ್ತಾರೆ. ಅಂದರೆ ದೇಹದಲ್ಲಿ ರಕ್ತ ಇರುವವರೆಗೂ ಪ್ರಾಣ ಇರ್ತಾಯಿತ್ತು. ಆದರೆ ಈ ಕಲಿಯುಗದಲ್ಲಿ ಅನ್ನಗತ ಪ್ರಾಣ ಅಂತ ಹೇಳ್ತಾರೆ. ಅನ್ನಗತ ಪ್ರಾಣ ಅಂತಂದರೆ ದೇಹದಲ್ಲಿ ಆಹಾರ ಇದ್ದರೆ, ಅದರಲ್ಲೂ ಅನ್ನ ಇದ್ದರೆ ಮಾತ್ರ ನಾವು ಜೀವಂತವಾಗಿರಲಿಕ್ಕೆ ಸಾಧ್ಯ ಆಗುತ್ತೆ. ಅಷ್ಟು ಒಂದು ಮಹತ್ವ ಅನ್ನಕ್ಕೆ ಇದೆ ಸ್ನೇಹಿತರೆ. ಹಾಗಾಗಿ ಒಂದು ಹೊತ್ತು ನಾವು ಅನ್ನ ತಿಂದಿಲ್ಲ ಅಂತಂದರೆ ನಮಗೆ ಇರೋದಕ್ಕಾಗೋದಿಲ್ಲ. ಯಾವಾಗಾದರೂ ಒಂದು ತುತ್ತು ಅನ್ನ ತಿಂತೀವಪ್ಪ ಅಂತ ಅನಿಸ್ಬಿಡುತ್ತೆ ನಮಗೆ ಅಲ್ವಾ? ನೆನ್ನೆ ಹಾಗೆ ಆಗಿತ್ತು ನಮಗೂ. ಬೆಳಗ್ಗೆ ಪಡ್ಡು ಚಟ್ನಿ ತಿಂದ್ಬಿಟ್ಟಿದ್ವಿ, ಮತ್ತು ಹಾಗಾಗಿ ರಾತ್ರಿಗೆ ಯಾವಾಗಾದರೂ ಅನ್ನ ಮಾಡ್ಕೊತೀವಿ ಅನ್ನೋ ಥರ ಆಗಿತ್ತು. ಹಾಗಾಗಿ ಸಾರಿನ ಪುಡಿನೂ ಫ್ರೆಶ್ಶಾಗಿ ಮಾಡಿದ್ದೆ. ಹಾಗಾಗಿ ಬಿಸಿ ಬಿಸಿ ಸಾರು, ಬಿಸಿ ಅನ್ನ, ತುಪ್ಪ ಹಾಕ್ಕೊಂಡು ಮನ್ಸಾರ ತಿಂದಿದ್ದಾಯಿತು. ಹಾಗಾಗಿ ನಿಮಗೂ ಸಾರು ಮಾಡೋ ವಿಡಿಯೋ ಹಾಕಿದೆ ಸ್ನೇಹಿತರೆ. ಬೇಳೆ ಸಾರು ಕುದೀತಾ ಇದೆ. ತುಂಬ ಜನ ಅಡುಗೆಗಳನ್ನು ಇಷ್ಟಪಡ್ತಾ ಇದ್ದೀರಾ, ಟ್ರೈ ಮಾಡ್ತಾ ಇದ್ದೀರಾ, ತುಂಬ thanks ನಿಮಗೆಲ್ಲ. ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ ಸ್ನೇಹಿತರೆ, ಅಷ್ಟು ಇಷ್ಟಪಟ್ಬಿಟ್ಟು ನನಗೆ ಕಮೆಂಟ್ ಹಾಕ್ತಾ ಇರ್ತೀರಾ, ಹಾಗಾಗಿ ನನಗೂ ತುಂಬ ಖುಷಿಯಾಗುತ್ತೆ. ನಿನ್ನೆ ವಿಡಿಯೋ ಪಡ್ಡು ಚಟ್ನಿ ಮತ್ತು ಸಾಯಂಕಾಲ ಮಾಡಿದ ಸಾರಿನ ಪುಡಿ, ಹೊಸದಾಗಿ ಮಾಡಿದಂತಹ ಸಾರಿನ ಪುಡಿಯಿಂದ ರುಚಿಯಾದ ಸಾರು. ಸ್ನೇಹಿತರೆ, ಈ ವಿಡಿಯೋ ಹೇಗನ್ನಿಸ್ತು ಕಮೆಂಟ್ ಮಾಡೋದು ಮರಿಬೇಡಿ. ಮತ್ತೆ ಸಿಗ್ತೀನಿ, ನಮಸ್ಕಾರ.